ಪ್ರಪಂಚದ ಪ್ರಸಿದ್ಧ ವ್ಯಕ್ತಿಗಳು ಭಾಗ ನಾಲ್ಕು ಕಾಳಿದಾಸ. ಸಂಸ್ಕೃತ ನಾಟಕಕಾರನೂ ಮಹಾಕವಿಯೂ ಆದ ಕಾಳಿದಾಸ ಕ್ರಿಸ್ತಶಕ ನಾಲ್ಕನೆಯ ಶತಮಾನದಲ್ಲಿದ್ದವನೆಂದು ತಿಳಿಯಲಾಗಿದೆ. ಕವಿ ಕುಲತಿಲಕ ಕಾಳಿದಾಸ ಗುಪ್ತರ ದೊರೆ ಚಂದ್ರಗುಪ್ತ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಶೋಭಿಸಿದ್ದನೆಂದು ನವರತ್ನಗಳಲ್ಲಿ ಒಬ್ಬನಾಗಿದ್ದನೆಂದು ತಿಳಿಯಲಾಗಿದೆ. ದಂತಕಥೆಯ ಪ್ರಕಾರ ಕಾಳಿದಾಸ ಕುರುಬರ ಕುಲದಲ್ಲಿ ಹುಟ್ಟಿದನೆಂದು, ಕಾಳಿಯ ಅನುಗ್ರಹದಿಂದ ಅವನ ನಾಲಗೆಯ ಮೇಲೆ ಸರಸ್ವತಿ ನಲಿದಾಡಿದಳೆಂದು ಹೇಳುತ್ತಾರೆ. ಉಪಮೆಗಳಿಗೆ ಹೆಸರಾದ ಮಹಾಕವಿ ಕಾಳಿದಾಸ ಅಭಿಜ್ಞಾನ ಶಾಕುಂತಳ, ವಿಕ್ರಮೋರ್ವಶೀಯ, ಮಾಳವಿಕಾಗ್ನಿಮಿತ್ರ ಎಂಬ ನಾಟಕಗಳನ್ನು, ರಘುವಂಶ, ಕುಮಾರಸಂಭವ, ಋತುಸಂಹಾರ ಎಂಬ ಕೃತಿಗಳನ್ನು ಬರೆದಿರುವನೆಂದು ತಿಳಿಯಲಾಗಿದೆ. ಋತುಸಂಹಾರದಲ್ಲಿ ಕವಿ ನಿಸರ್ಗದ ವರ್ಣನೆ ಮಾಡಿರುತ್ತಾನೆ. ಮೇಘದೂತ ದಲ್ಲಿ ಶಾಪಗ್ರಸ್ತ ಯಕ್ಷನೊಬ್ಬ ತನ್ನ ಪ್ರಿಯತಮೆಗೆ ಮೇಘಗಳ ಮೂಲಕ ಸಂದೇಶ ಕಳಿಸುವ ಪ್ರಸ್ತಾಪವಿದೆ. ಇದು ಸರಳವಾಗಿದ್ದು ವಿಶ್ವದ ಹಲವು ಭಾಷೆಗಳಿಗೆ ಅನುವಾದಗೊಂಡಿದೆ. ರಘುವಂಶ ದಿಲೀಪನಿಂದ ಹಿಡಿದು ಶ್ರೀರಾಮಚಂದ್ರನವರೆಗೆ ಆಳಿದ ಅರಸರ ಕಥೆಯಿಂದ ಕೂಡಿದೆ. ಕಾವ್ಯ ಶಾಕುಂತಳ ಪ್ರಣಯ ಇದು ಅತ್ಯಂತ ಪ್ರಸಿದ್ಧವಾಗಿದ್ದು ವಿಶ್ವದ ಹಲವು ಭಾಷೆಗಳಿಗೆ ಅನುವಾದವಾಗಿದೆ. ಕಾಳಿದಾಸ ಮಹಾಕವಿ ಉಜ್ಜಯಿನಿಯಲ್ಲಿ ವಾಸವಾಗಿದ್ದನೆಂದು ಹೇಳುತ್ತಾರೆ. ಸೂರ್ಯಚಂದ್ರರಿರುವವರೆಗೂ ಕಾಳಿದಾಸನ ಕಾವ್ಯಗಳು ಇರುತ್ತವೆ ಎನ್ನುತ್ತಾರೆ. ಧನ್ಯವಾದಗಳು.